ನಮ್ಮೊಂದಿಗೆ ಅನಂತ್ ಸುಬ್ಬ ಅವರು ಇದ್ದಾರೆ. ಅವರು ಆದೇಶವನ್ನು ಕೂಡ ಕೊಟ್ಟಿರುವಂತದ್ದು. ಮುಂದಿನ ನಿರ್ಧಾರ ಏನು ಅನ್ನೋದು, ಯಾವ ರೀತಿಯಾಗಿ ಮುಂದಿನ ಕಾನೂನು ಹೋರಾಟ ಮಾಡ್ತೀರಾ ಅನ್ನುವಂಥದ್ದು.
ಇವಾಗ ನಮ್ಮ ವಕೀಲರು ಇವತ್ತು ಹೈಕೋರ್ಟ್ ಅಪಿಯರ್ ಆಗಿದ್ದರು. ನಿನ್ನೆ ಹೈಕೋರ್ಟ್ ಆರ್ಡ್ರು ಅದು ಯಾರೋ ಲಾಯರ್ ತಂದು ಸರ್ವ್ ಮಾಡಿದರು,
ಅಲ್ಲ, ಅರ್ಥ ಮಾಡ್ಕೊಳ್ಳೋದು
ನಮ್ಮ ಯೂನಿಯನ್ಗೆ ಸರ್ವ್ ಮಾಡಿದರು.
ಆಗಲ್ಲ, ನಾನು ಹಿಂಗೆ ಹೇಳ್ತೀನಿ.
ನಾವು ಅದನ್ನು ನಮ್ಮ ವಕೀಲರು ಕೊಟ್ವಿ. ಇವತ್ತು ವಕಾಲತ್ ಫೈಲ್ ಮಾಡಿದರೆ ಹೈಕೋರ್ಟ್ ಅಪಿಯರ್ ಆಗಿದ್ದಾರೆ. ಹೈಕೋರ್ಟ್ ಆರ್ಡ್ರ್ ಮಾಡಿದೆ, ನಾನು ಸ್ಟಾಪ್ ಮಾಡಿ ಅಂತ ಹೇಳಿದ್ವಿ. ಇನ್ನೂ ಇದು ಸ್ಟ್ರೈಕ್ ಆಗಿ ಆಗ್ತಿದೆಯಲ್ಲ ಅಂತ.
ಸರ್ಕಾರದ ಮೇಲೆ ಭರವಸೆ ಇದೆಯಾ ಸರ್ ನಿಮ್ಗೆ?
ಒಂದು ನಿಮಿಷ. ಅದರಿಂದ ನಾವು ಹೇಳಿದ್ವಿ, ಇಲ್ಲ ಇಲ್ಲ, ನಮ್ಮ ಜಾಯಿಂಟ್ ಆ್ಯಕ್ಷನ್ ಕಮಿಟಿಗೆ ನೋಟಿಸ್ ಬಂದಿಲ್ಲ, ಫೆಡ್ರೇಷನ್ ಮಾತ್ರ ಬಂದಿದೆ, ಅದು ಮಾತ್ರ ಕರೆ ಕೊಟ್ಟಿಲ್ಲ, ಆದ್ದರಿಂದ ನಿಮ್ಮ ಆರ್ಡ್ರ್ ಜಾರಿ ಮಾಡ್ತೀವಿ ಅಂತ ಹೇಳಿ ನಮಗೆ ನಮ್ಮ ವಕೀಲರು ಫೋನ್ ಮಾಡಿದರು. ಅದ್ರ ಪ್ರಕಾರ ನಾವು ಸ್ಟ್ರೈಕನ್ನು ಮುಂದೂಡಿದ್ದೀವಿ. ಎಲ್ರಿಗೂ ಕರೆ ಕೊಟ್ಟಿದ್ದೀವಿ ವರ್ಕರ್ಸ್ಗೆ, ಡ್ಯೂಟಿಗೆ ಹೋಗಿ ರಿಪೋರ್ಟ್ ಮಾಡಿ ಅಂತ. ಮ್ಯಾನೇಜ್ಮೆಂಟ್ಗೂ ಹೇಳಿದ್ವಿ, ಎಲ್ಲ ಬರ್ತಾರಪ್ಪ ಪೀಸ್ಫುಲ್ಲಾಗಿ, ಅವ್ರು ಡ್ಯೂಟಿಗಳು ಕೊಡಿ, ಕೆಲಸ ಮಾಡ್ತಾರೆ ಅವರು ಅಂತ ಹೇಳಿದ್ವಿ. At the same time you appeal to the chief minister, ಈ ಟೈಮನ್ನು ಉಪಯೋಗಿಸ್ಕೊಂಡು ನಮ್ಮನ್ನು ಕರೆದು ಮಾತಾಡಿ ಸಮಸ್ಯೆಗಳನ್ನ ಬಗೆಹರಿಸಿ. ಯಾಕೆಂದರೆ ಬೂದಿ ಮುಚ್ಚೋದು ಕೆಂಡದಂಗಿದೆ ವರ್ಕರ್ಸ್ ಮನಸ್ಸು, ಮತ್ತೆ ಮತ್ತೆ ಪರೀಕ್ಷೆ ಮಾಡಿಬಿಡಿ ಅನ್ನುವಂಥ ಒಂದು ಅಪೀಲ್ನ ನಾವು ಚೀಫ್ ಮಿನಿಸ್ಟರ್ ಕೊಡ್ತಾ ಇದ್ದೀವಿ.
ಸರ್, ಇಷ್ಟಾದ್ರೂ ಸರ್ಕಾರ ಸುಮ್ಮನೆ ಆಗಿದೆ ಸರ್, ಯಾಕೆ?
ಹಾಗಿದ್ರೆ ಸರ್, 14 ತಿಂಗಳ ಅರಿಯರ್ಸನ ಹಿಂಬಾಕಿಯನ್ನ ಮತ್ತೆ ಪಡ್ಕೊಳ್ತೀರಾ, ಒಪ್ಕೊಳ್ತೀರಾ ನೀವು ಅನ್ನುವಂಥದ್ದು?
ಅಲ್ಲ, ಇಷ್ಟಾದ್ರೂ ಸರ್ಕಾರ ಯಾಕೆ ಸುಮ್ಮನಾಗಿದೆ ಅಂತ ಸರ್?
ಅಲ್ಲ, ಅರಿ ಕೊಡಬೇಕಾಗುತ್ತೆ ಅವರು. ಇವಾಗ ಏನೂ ಇಲ್ಲ ಅಂತ ಹೇಳಿದಿದ್ದವರು 14 ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮ್ಮ ಮಾತುಕತೆ ಮುಂದುವರಿಸಿ ಅಂತ ಹೇಳಿದ್ವಿ. ನಾವು ಸ್ಟ್ರೈಕನ್ನು ಮುಂದೂಡಿದ್ದೀವಿ ವಿನಃ ಡಿಮಾಂಡ್ಗಳು ಮುಂದೂಡಿಲ್ಲ. Demand stands. ನಮ್ಮ ಡಿಮಾಂಡ್ ನಾವು ಅಮೆಂಡ್ ಮಾಡಿಲ್ಲ. 14 ತಿಂಗಳು ಸಾಕು ನಾವು ಹೇಳಿಲ್ಲ. ಆ ಇಶ್ಯೂ ಮೇಲೆ ಬ್ರೇಕ್ ಆಗಿದ್ದು ನಿನ್ನೆ ಮುಖ್ಯಮಂತ್ರಿಗಳು ಮಾತು ಕರೆದ್ರಲ್ಲ, 14 ತಿಂಗಳ ಮೇಲೆ ನಾವು ಹೋಗಲ್ಲ ಅಂದರು, ಬ್ರೇಕ್ ಆಯಿತು. 1/1/24ರ ಬಗ್ಗೆ ಅವ್ರು ಆಮೇಲೆ ನೋಡೋಣ ಅಂತ ಹೇಳಿದರು, ಬ್ರೇಕ್ ಆಯಿತು. ಆದ್ದರಿಂದ ಆ ಡಿಮಾಂಡ್ಗಳನ್ನ ನಾವು ಬಿಟ್ಟುಕೊಟ್ಟಿಲ್ಲ. ಡಿಮಾಂಡ್ಗಳು ಮುಂದುವರಿತದೆ, ಚಳುವಳಿ ಹಲವಾರು ರೂಪದಲ್ಲಿ ಮುಂದುವರಿತದೆ.
ಸರ್ಕಾರ ನಿಮ್ಗೆ ಸ್ಪಂದಿಸುತ್ತೆ ಅಂತ ಭರವಸೆ ಇದೆಯಾ ಸರ್?
ಎಸ್ಮಾ ಅಡಿಯಲ್ಲಿ ಇವತ್ತು ಏನು ಸಾರಿಗೆ ನೌಕರರ ವಿರುದ್ಧ ಯಾಕೆ ನಾವು ಕಾನೂನು ಕ್ರಮವನ್ನು ಜರುಗಿಸಬಾರದು ಪ್ರಶ್ನೆ ಮಾಡಿದೆ. ಅದಕ್ಕೆ ಏನ್ ಪ್ರತಿಕ್ರಿಯೆ ಮಾಡ್ತೀರಾ ಅನ್ನುವಂಥದ್ದು? ಜಂಟಿ ಕ್ರಿಯಾ ಸಮಿತಿ ಏನು ಸಾರಿಗೆ ನೌಕರರ ಪರವಾಗಿ ಇದೆಯಾ ಅನ್ನುವಂಥದ್ದು?
ಖಂಡಿತ ಅದು ಅವ್ರ ಪರವಾಗಿ ಹೋರಾಟ ಕರೆ ಕೊಟ್ಟಿದ್ದು, ಅವ್ರಿಗೋಸ್ಕರನೇ ಇವಾಗ ನಾವು ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿ ಅಂತ ಹೇಳಿದ್ದು. ಅದರಿಂದ ಯಾವುದೇ ಶಿಸ್ತಿನ ಕ್ರಮ ತಗೊಂಡ್ರೂ ಕೂಡ ನಾವು ಅದನ್ನು ಫೈಟ್ ಮಾಡ್ತೀವಿ. But at the same time we are appealing to the management, normalcy maintain ಮಾಡಿ. ಇವಾಗ ನಾವು ಡ್ಯೂಟಿಗೆ ಬಂದಿದ್ದೀವಿ, ಆಫ್ಟರ್ ಆಲ್ ಒಂದು ದಿವಸ ಸ್ವಲ್ಪ ಹೊತ್ತು ನಿಮ್ಗೆ ತೊಂದರೆ ಆಗಿರ್ಬೋದು, ಡ್ಯೂಟಿಗೆ ವಾಪಸ್ ಬಂದಿದ್ದೀವಿ. ಮತ್ತೆ ಕೆದಕಿ ನಮ್ಮಿಂದ ಚಳವಳಿ ಮಾಡಿಸ್ಬೇಡಿ, ಇದು ಸ್ಪಷ್ಟವಾಗಿ ಅವ್ರಿಗೆ.
ಇದು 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 ಮುಗ್ದಂಗೇನೆ ಸರ್ ಇದು?
ಸರ್ಕಾರ ಮತ್ತೆ ರಾಜಿ ಸಂಧಾನ ಕರೆದ್ರೆ ಮತ್ತೆ ಒಪ್ಕೊಳ್ತೀರಾ ಅನ್ನುವಂಥದ್ದು? ರಾಜಿ ಸಂಧಾನಕ್ಕೆ ಮತ್ತೆ ಕರೆದ್ರೆ ಒಪ್ಕೊಳ್ತೀರಾ ಮತ್ತೆ?
ಅಲ್ಲೆಲ್ಲ ಒಂದು ಪ್ರೊಟೆಸ್ಟ್ ಮುಗುದಿಲ್ಲ, ಕಾಮ ಹಾಕಿದ್ವಿ, ಫುಲ್ ಸ್ಟಾಪ್ ಇಲ್ಲ.
ಸರ್ಕಾರ ಸ್ಪಂದಿಸ್ತಾ ಇಲ್ವಲ್ಲ ಸರ್?
ಸರ್ಕಾರ ಮಾತು ಕರೆದ್ರೆ ಮಾತುಕತೆ ಹೋಗ್ತೀವಿ. ಇನ್ಫ್ಯಾಕ್ಟ್ ಕರೀರಿ ಅಂತ ನಮ್ಮ ಡಿಮಾಂಡು. ಹೈಕೋರ್ಟಲ್ಲಿ ಕೂಡ ನಮ್ಮ ವಕೀಲರಿಗೆ ನಾವು ಹೇಳಿದ್ವಿ, ಕೋರ್ಟಿಂದ ಸಾಧ್ಯ ಆದರೆ ಡೈರೆಕ್ಷನ್ ತಗೊಳ್ಳೋಕ್ಕೂ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ವಿ.
ನಿನ್ನೆ ನೀವು ಒಂದು
ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.